ಹಾಗೆ ಹಾಗೆ ಇಟ್ಕೊಳ್ಳಿ ಹಾಗೆ. ಸರ್ ಸರ್ ಈ ಕಡೆ ಸರ್, ರಂಗಸ್ವಾಮಿ ಅವರೇ, sir G sir sir madam ಈ ಕಡೆ ಈ ಕಡೆ ನೋಡಿ.
ಭಾಷಣ ಮಾಡಿ.
ಅಲ್ಲ, ವೇದಿಕೆ ಮೇ ವೇದಿಕೆ ವೇದಿಕೆ ಮೇಲೆ ಕುಳಿತಿರುವಂಥ ಗಣ್ಯ ಮುಖಂಡರುಗಳಿಗೆ ಮೊದಲು ಸ್ವಾಗತವನ್ನು ಬಯಸ್ತಾ ಮತ್ತು ನಮಸ್ಕಾರಗಳನ್ನು ತಿಳಿಸ್ತೇನೆ. ಮತ್ತು ಇಲ್ಲಿ ನೆರೆದಿರುವಂತಹ ನನ್ನ ಎಲ್ಲ ಬೀದಿ ಬದಿ ವ್ಯಾಪಾರಿಗಳಿಗೆ ನಮಸ್ಕರಿಸುತ್ತಾ, ನಿಮ್ಮ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿ. ನಾನು ಏನು ಕೆಲಸ ಮಾಡಿದ್ದೀನಿ ಅನ್ನೋದು ಯಾವಾಗಲೂ ಹೇಳ್ಬಾರ್ದು ಅಂತ ಹೇಳ್ತಾರೆ. ಇಲ್ಲಿರೋ ಅಂಥ ಒಬ್ಬರು ಮುಖ ಮುಖ್ಯ ವ್ಯಕ್ತಿಗಳೇ ನನಗೆ ಹೇಳಿದ್ದಾರೆ, ಯಾವತ್ತು ನಮ್ಮ ಕೆಲಸ, ನಾವು ಮಾಡೋ ಕೆಲಸ ನಮ್ಮ ಬೇರೆ ಮಾತಾಡೋ ಥರ ಇರಬೇಕು, ಅವ್ರು ಮಾತಾಡೋ ಥರ ಇರಬೇಕು ಅಂತ ಹೇಳಿದ್ದಾರೆ. ನನ್ನ ಮುಖ್ಯ ಉದ್ದೇಶ ಆ್ಯಕ್ಚುಲಿ ಮೊದಲಿಗೆ ನನ್ನ ರಾಜ್ಯಾಧ್ಯಕ್ಷರಾದ ಸಿ ರಂಗಸ್ವಾಮಿ ಸರ್ ಅವರು ಈ ವೇದಿಕೆ ಮೇಲೆ ಕೂತ್ಕೊಂಡು ಮಹಿಳಾ ರಾಜ್ಯಾಧ್ಯಕ್ಷರಾಗಿ ನಿಭಾಯಿಸೋ ಶ ಒಂದು ಅವಕಾಶ ಮಾಡಿಕೊಟ್ಟಂತಹ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ನನ್ನ ಮುಖ್ಯ ಉದ್ದೇಶ, ನಾನು ಹಿಂಗೆ ಕೂತಿ ಮಾತಾಡಬೇಕಾದ್ರೆ ರಾಜ್ಯಾಧ್ಯಕ್ಷರು ಜೊತೆ, ಸರ್ ನಮ್ಮಲ್ಲಿ ತುಂಬ ಮಹಿಳೆಯರಿದ್ದಾರೆ, ಬಟ್ ಯಾರೂ ಮುಂದೆ ಬರ್ತಿಲ್ಲ, ಏನಾಗ್ತಿದೆ, ಏನು ಸಮಸ್ಯೆ ಆಗ್ತಿದೆ ಅಂತ ಹಿಂಗೆ ಕೂತಿ ಮಾತಾಡಬೇಕಾದ್ರೆ, ಹೌದಮ್ಮ ನಾನು ಸಂಘಟನೆ ಕಟ್ಟಿದೆ, ಆದರೆ ಅವ್ರನ್ನ ಭಾವನೆಗಳನ್ನ ನಾನು ತುಂಬ ಹತ್ರದಿಂದ ಕೇಳೋಕ್ಕಾಗ್ತಿಲ್ಲ ಅಂತ ಹೇಳಿದಾಗ, ಸರ್ ನನ್ನ ಕಡೆಯಿಂದ ಏನಾದರೂ ಆದರೆ ನಾನು ಮಾಡ್ತೀನಿ ನ ಅಂತ ನಾನು ಹೇಳಿದಾಗ, ನಾನು ಸ್ಪಂದಿಸ್ತಾ ಇದ್ದಿದ್ದನ್ನ ನೋಡಿ ಗುರುತಿಸಿ ನನಗೆ ಈ ಸ್ಥಾನವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅವ್ರು ಯಾವಾಗಲೂ ಆಭಾರಿಯಾಗಿರ್ತೇನೆ. ಮತ್ತು ಅವರು ಕೊಟ್ಟಿರೋಂಥ ಈ ಜವಾಬ್ದಾರಿ ಇದು ಆ್ಯಕ್ಚುಲಿ ಒಂದು ಭಯ, ಯಾಕೆ ಅಂದರೆ ಅದು ಸಮರ್ಪಕ ರೀತಿಯಲ್ಲಿ ನಿಭಾಯಿಸೋದಿದೆಯಲ್ಲ, ಅದನ್ನು ನಂಬಿಕೆ ಇಟ್ಟು ಕೊಟ್ಟಿದ್ದಾರೆ. ಅದನ್ನು ನಾನು ಯಾವಾಗ್ಲೂ ಅವರ ನಂಬಿಕೆನ ಉಳಿಸ್ಕೋತೀನಿ. ಮತ್ತು ಈ ಕಾಂಗ್ರೆಸ್ ಪಕ್ಷಕ್ಕೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ನಾನು ಕೆಲಸ ಮಾಡಿ ತೋರಿಸ್ತೀನಿ. ಮತ್ತು ಈಗ ಮುಂದಿನ ಉದ್ದೇಶ ನಂದು ಪ್ರತಿ ಹಳ್ಳಿಗೂ ಹೋಗಿ, ಪ್ರತಿ ಜಿಲ್ಲೆಗೂ ಹೋಗಿ ಅವ್ರವ್ರ ಸಮಸ್ಯೆಗಳನ್ನ ಕೇಳಿ, ಅವರ ಏನೇನು ಕುಂದುಕೊರತೆಗಳನ್ನ ಅನುಭವಿಸ್ ಅನುಭವಿಸ್ತಿದ್ದಾರೆ ಅದನ್ನು ಅವ್ರ ಮೂಲಕನೇ ಕೂತು ಚರ್ಚಿಸಿ, ಅಲ್ಲಿನ ಅಧಿಕಾರಿಗಳಿಗೆ ಹೇಳಿ, ಅವ್ರ ಮುಂದೆನೇ ಹೇಳಿ ಆ ಸಮಸ್ಯೆಗಳನ್ನೆಲ್ಲ ಪರಿಹರಿಸಿ, ಮತ್ತು ಅವರ ಬೆಳವಣಿಗೆಗೆ ಏನೇನು ಮಾಡಬೇಕು ಅದು ನಾನು, ಸರ್, ಅಧ್ಯಕ್ಷರು ಎಲ್ಲ ಸೇರಿ ಮಾಡಿ ನಿಮ್ಮ ಉತ್ತುಂಗಕ್ಕೆ ಏನು ಹೇಳಿದ್ರು ಈಗ ಅಧ್ಯಕ್ಷರುಗಳೆಲ್ಲ, ನೀವೆಲ್ಲ ಅನ್ನದಾತರು, ನೀವೆಲ್ಲ ಇವತ್ತು ಐದು ಸಾವಿರ ರೂಪಾಯಿ ವ್ಯಾಪಾರಿಗಳಾಗಬಾರ್ದು, ಲಕ್ಷಗಟ್ಟಲೆ ವ್ಯಾಪಾರಿಗಳಾಗಬೇಕು ಅಂತ ಹೇಳಿದಾರಲ್ಲ, ಆ ಮಟ್ಟಕ್ಕೆ ತಗೋ ಹೋಗೋ ಪ್ರಯತ್ನ ನಾನು ಸದಾ ಮಾಡ್ತೀನಿ ಅಂತ ಹೇಳಿ, ಮತ್ತೆ ಇಲ್ಲಿ ಇನ್ನೂ ಮುಖ್ಯ ಗಣ್ಯ ವ್ಯಕ್ತಿಗಳು ಮಾತಾಡೋದ್ರಿಂದ ನಾನು ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.